Hi guys, good morning ಎಲ್ರಿಗೂ.
ಮ್ಯಾಲ್ ಕಾಣತ್ತೆ. ಗುಡ್ ಮಾರ್ನಿಂಗ್ ಎಲ್ಲರೂ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂತ ಅನ್ಕೋತೀವಿ. ಇವತ್ತು ನಾವು ಮುಂಜೆ ಮುಂಜಾನೆ ಎದ್ದು ಜಲ್ದಿ ತಯಾರಾಗಿ ಎಲ್ಲಿ ಹೊಂಟೀವಿ ಅಂತಂದ್ರೆ, ಮುಂಜೆ ಮುಂಜಾನೆ ಅಂತಂದ್ರೆ ಐದು ಗಂಟೆ ಆರು ಗಂಟೆ ಏನಾಗಿಲ್ಲ ರೀ, ಹತ್ತು ಗಂಟೆ ಆಗೈತ್ರಿ. ದಿನ ಲೇಟಾಗಿ ಒಂಬತ್ತುವರೆಗೆ ಎದ್ದಿದ್ದೆ ನಾನು. ಇವತ್ತು ಎಂಟು ಗಂಟೆ
ಒಂಬತ್ತು ಗಂಟೆಗೆ ಕರೆಕ್ಟಾಗಿ ಹೇಳು.
ಹತ್ತು ಗಂಟೆಗೆ ಹೇಳ್ತಿದ್ದೆ ರೀ. ಇವತ್ತು ಎಂಟು ಗಂಟೆಗೆ ಎದ್ದೀನಿ. ನಂಗೆ ನಶಿಕ್ನಾಗ ಎದ್ದಂಗೆ ಫೀಲ್ ಆಗಾಕತ್ತೈತಿ ಕರೆ.
ಟೆಂಪಲ್ಗೆ ಹೋಗ್ತಿದ್ವಿ, ದೇವಿ ಗುಡಿಗೆ.
ಬಂಡಿ ಮಕ್ಕಳಮ್ಮ ಗುಡಿಗೆ ಹೊಂಟೀವ್ರಿ. ನನಗದು ಫೇವ್ರೇಟ್ ದೇವ್ರ, ನಾನು ನಂಬೋ ದೇವ್ರ. ಅಲ್ಲಿ ಹೊಂಟೀವಿ ಈ ಸದ್ದ. ಸೊ ಆ ಟೆಂಪಲ್ ನಿಮಗೂ ತೋರಿಸ್ತೀವಿ, ಕಂಟಿನ್ಯೂ ಲಾಗ್ ನೋಡ್ರಿ.
ನಾನು ಹೋಗಿ ನಾನು ಹೋಗಿಲ್ಲ, ಫಸ್ಟ್ ಟೈಮ್ ಹೋಗ್ತಿದ್ದೀನಿ ಆ ಟೆಂಪಲ್ಗೆ. ನೋಡೋಣ ಬನ್ನಿ
ಬರ್ರಿ, ನೀವು ಬಂದ್ಬಿಡ್ರಿ.
ಬರ್ರಿ.
ಇವ ನನ್ನ ಲಾಗ್ ಮಾಡ್ದೆ, ನಾ ಇವನ್ ಲಾಗ್ ಮಾಡ್ತೀನಿ.
ಎಷ್ಟು ಫೈನ್ ಬಿದ್ದೈತಿ ಈಗ ಬೈಕ್ ಮೇಲೆ?
ಐದೂವರೆ ಸಾವಿರ ಆರು ಸಾವಿರ ರೂಪಾಯಿ ಫೈನ್ ಬಿದ್ದೈತಿ.
ಏನಾದ್ರೂ ಕಟ್ಟಿಲ್ಲ.
ಹಾ, ನಿಂದು ಐತ್ ಅದ್ರಾಗ ತೋರಿಸ್ತೀನಿ ತಡೀರಿ.
ಯಾವ ಕಡೆ?
Left
Turn left onto Tank Bund Road.
Left free ಇರ್ತೈತಿ. ಅವ್ರು ಏನ್ ಮಾಡ್ಬಿಡ್ತಾರ, ಮುಂದ್ ಗಾಡಿ ಹಾಕೊಂಡ್ ಬಿಡ್ತಾರ ನೋಡು.
In six hundred meters, at the round.
ಟೆಂಪಲ್ಗೆ ಬಂದಿ ನೋಡಿ ಇವಾಗ ಒಳಗಡೆ.
ಫ್ರೀ ಐತಿ. ಒಳಗ್ ಏನೇನ್ ಐತಿ ಗೊತ್ತಿಲ್ಲ, ಒಳಗ್ ಹೋದ್ಮೇಲೆ ಗೊತ್ತ.
ಕನ್ಸು ಕಟ್ಟಿ ಕೂತೀವ್ ನೀ ಮಣ್ ಮಾಡಿ ಹೋಗ್ಬ್ಯಾಡವ್ವ, ಏಳು ಮೇಲೆ ಏಳು.
ಮನಿಕೆ ಮಾಡಮ್ಮ.
ನಾನೇ ಬೆಳ್ಳಗದೀನಿ.
ನೀ ಬ್ಯಾಗಿ ಕೊಡು.
ಈಗ ನೋಡ್ಬೇಕಿತ್ರಿ ನೀವು, ಬ್ರೈಟ್ನೆಸ್ ಇಡಾಕತ್ತಿದ್ದ.
ಹ್ಮ್
ನಾ ನೋಡ್ದೆ ಸುನೀಲ್ ನಮ್ದು ಯಾವ ಕನ್ನಡಿ ಐತ್ ನೋಡ್, ತೋರ್ಸಿ ಈ ಕಡೆ.
ಮಾಡಕತ್ತಾಳ ಇಲ್ಲಿ ಒಳಗೆ ತಲಕತ್ತಾಳ. ಎಲ್ಲಿ ಬಂದು ಪ್ರಸಾದ್ ತಿನ್ನೋದ್ ಬಿಡಲ್ಲ ನೋಡ್ರಿ ಟೆಂಪಲ್ ಬಂದು.
ಹೌದ್ರಿ.
ನಾನು ಫಿಕ್ಸ್ ಪ್ರಸಾದ್ ತಗೊಳಂತ ಫಿಕ್ಸ್ ಇರ್ತೀನಿ.
ಬಿಸಿಲು ಭಾಳ ಐತ್ಲಾ.
ಹ್ಮ್.